ಒಂದು ಮೂರಂಕಿಯ ಸಂಖ್ಯೆಯು ಹನ್ನೊಂದರಿಂದ ಭಾಗವಾಗುತ್ತದೆ ಮತ್ತು ಬಿಡಿ ಸ್ಥಾನದಲ್ಲಿ ಒಂದನ್ನು ಹೊಂದಿದೆ. ಮೂಲ ಸಂಖ್ಯೆಯು ಆ ಸಂಖ್ಯೆಯ ಅಂಕಿಗಳನ್ನು ಹಿಮ್ಮುಖಗೊಳಿಸಿದಾಗ ಬರುವ ಸಂಖ್ಯೆಗಿಂತ ಇನ್ನೂರ ತೊಂಬತ್ತೇಳು ಹೆಚ್ಚು. ಆ ಸಂಖ್ಯೆ ಯಾವುದು? ಆ ಮೂರಂಕಿಯ ಸಂಖ್ಯೆಯು ಎಕ್ಸ್ ವೈ ಒನ್ ಈ ರೂಪದಲ್ಲಿದೆ. ಇಲ್ಲಿ ಬಿಡಿ ಸ್ಥಾನದಲ್ಲಿ ಒಂದು ಬಂದಿದೆ ಮತ್ತು ಈ ಸಂಖ್ಯೆಯು ಹನ್ನೊಂದರಿಂದ ಭಾಗ ಆಗುತ್ತೆ. ಎಕ್ಸ್ ವೈ ಒನ್ ಈ ಅಂಕಿಗಳನ್ನು ಹಿಮ್ಮುಖಗೊಳಿಸಿದಾಗ, ಅಂದರೆ ಒನ್ ವೈ ಎಕ್ಸ್ ಈ ರೀತಿ ಮಾಡಿ ಅವುಗಳ ವ್ಯತ್ಯಾಸವನ್ನು ತೆಗೆದುಕೊಂಡಾಗ ಇನ್ನೂರ ತೊಂಬತ್ತೇಳು ಬರಬೇಕು. ಈಗ ಉತ್ತರದ ಆಯ್ಕೆಗಳಿಂದ ಇದನ್ನು ಸಾಲ್ವ್ ಮಾಡ್ಕೊಂಡು ಹೋಗೋಣ. ಎಲ್ಲ ಉತ್ತರದ ಆಯ್ಕೆಗಳು ಹನ್ನೊಂದರಿಂದ ಭಾಗ ಆಗುತ್ತೆ. ಸೊ ಮೊದಲನೇ ಉತ್ತರದ ಆಯ್ಕೆ ನೂರ ಇಪ್ಪತ್ತೊಂದು, ಅಂಕಿಗಳನ್ನು ಹಿಮ್ಮುಖಗೊಳಿಸಿದಾಗ ಕೂಡ ನೂರ ಇಪ್ಪತ್ತೊಂದು ಬರುತ್ತೆ, ವ್ಯತ್ಯಾಸ ಸೊನ್ನೆ. ಇದು ಸರಿಯಾದ ಉತ್ತರ ಅಲ್ಲ. ಎರಡನೇ ಆಯ್ಕೆ ಇನ್ನೂರ ಮೂವತ್ತೊಂದು, ಅಂಕಿಗಳನ್ನು ಹಿಮ್ಮುಖಗೊಳಿಸಿದಾಗ ನೂರ ಮೂವತ್ತೆರಡು ಆಗುತ್ತೆ, ವ್ಯತ್ಯಾಸ ತೊಂಬತ್ತೊಂಬತ್ತು. ಇದು ಸರಿಯಾದ ಆಯ್ಕೆ ಅಲ್ಲ. ಮೂರನೇ ಆಯ್ಕೆ ನಾನ್ನೂರ ಐವತ್ತೊಂದು, ಅಂಕಿಗಳನ್ನು ಹಿಮ್ಮುಖಗೊಳಿಸಿದಾಗ ನೂರ ಐವತ್ತ ನಾಲ್ಕಾಗುತ್ತೆ, ಇದರ ವ್ಯತ್ಯಾಸ ಇನ್ನೂರ ತೊಂಬತ್ತೇಳು. ಆದ್ದರಿಂದ ಆಪ್ಷನ್ ಸಿ ಸರಿಯಾದಂಥ ಉತ್ತರ.